ಹಾಂ, ಹೇಳಿ ಹೇಳಿ.
ಬಾಗಲಕೋಟೆ ಜಿಲ್ಲೆಯಲ್ಲಿ
ಬನ್ನಿ ಈ ಕಡೆ.
ಬಾಗಲಕೋಟೆ ಜಿಲ್ಲೆಯಲ್ಲಿ ಕಳೆದ 5ನೇ ತಾರೀಕಿನ ದಿವಸ ಎಲ್ಲ ಪ್ರಮುಖ ಪದಾಧಿಕಾರಿಗಳನ್ನು ಕರೆದು ಚರ್ಚೆ ಮಾಡಲಾಯಿತು. ನಮ್ಮಲ್ಲಿ ಬಾಗಲಕೋಟದಲ್ಲಿ ಸಣ್ಣ ಪುಟ್ಟ ಅಸಮಾಧಾನ ಇರುವಂಥದ್ದು ಸತ್ಯ, ಒಪ್ಕೊಳ್ಳುವಂಥದ್ದನ್ನ ಎಲ್ಲ ಓಪನ್ ಆಗಿನೇ ಇದೆ. ಅದನ್ನೆಲ್ಲ ಮೊನ್ನೆ ಎಲ್ಲ ಕಡೆ ಕರೆದು 80%ದಷ್ಟು ಸಮಸ್ಯೆಗಳನ್ನ ಪರಿಹಾರ ಮಾಡಿದ್ದರು. ಇವತ್ತು ಮತ್ತೆ ಪ್ರಮುಖರನ್ನ ಬಾಗಲಕೋಟೆ ಜಿಲ್ಲೆಯವರು ಗದ್ದಿಗೌಡರ ನೇತೃತ್ವದಲ್ಲಿ ನಮ್ಮ ಗೋವಿಂದ ಕಾರಜೋಳ ಸಾಹೇಬರು, ನಂತರ ಚರಂತಿಮಠ ಅವರು, PH Pujar ಅವರು, ನಾನು, ರಾಜ ಮತ್ತು ಬೆಂಡಿಗೆ ನಾರಾಯಣ ಸಾಬ್ ಬಾಂಡ್ಗೇಜಿ ಅವರು, ನಾವು ಅಷ್ಟು ಕೂಡಿ ಸದಾನಂದ ಗೌಡ ಸರ್ ಎಲ್ಲರೂ ಕೂಡಿ ಚರ್ಚೆ ಮಾಡಿದ್ದೀವಿ. ಯಡಿಯೂರಪ್ಪನವರು ಇದ್ದರು. ಯಡಿಯೂರಪ್ಪನವರು ಮಾರ್ಗದರ್ಶನ ಹೇಳಿದರು. ಒಟ್ಟೆ ಏನು ಆ ಸಮಸ್ಯೆಗಳ ಬಗ್ಗೆ ಆಮೇಲೆ ಕೂತ್ಕೊಂಡು ಚರ್ಚೆ ಮಾಡೋಣ, ಭಾಳ ಸಣ್ಣ ಪುಟ್ಟ ಸಮಸ್ಯೆಗಳಿದೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಗೆಲ್ಲಬೇಕು, ಕಮಲ ಗೆಲ್ಲಬೇಕು, ಅದ್ರ ಸಲುವಾಗಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಅನ್ನುವಂಥ ತೀರ್ಮಾನವನ್ನು ಕೊಟ್ಟಿದ್ದಾರೆ. ಅದರ ಸಲುವಾಗಿ ಅವ್ರು ಹೇಳಿರುವಂಥದ್ದನ್ನು ನಾವೆಲ್ಲರೂ ಒಪ್ಕೊಂಡಿದ್ದೀವಿ. ನಾವು ಒಟ್ಟಾಗಿ ಒಂದಾಗಿ ಒಗ್ಗಟ್ಟಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ ನಾವು ಅಭ್ಯರ್ಥಿಯನ್ನ ಗೆಲ್ಲಿಸೋದ್ರ ಕಡೆ ಗಮನ ಹರಿಸ್ತೀವಿ. ಮುರುಗೇಶ್ ನಿರಾಣಿ ಬಾಗಲಕೋಟೆ ವಿಧಾನಸಭೆಗೆ ಆಕಾಂಕ್ಷಿ ಅಲ್ಲ.
ನೋಡಿ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇಷ್ಟ ತನಕ ಆಡಳಿತ ಮಾಡಿದ ಆ ವ್ಯವಸ್ಥೆಯ ಬಗ್ಗೆ ಇವತ್ತು ಜನ ಯಾರೂ ಸಮಾಧಾನದಲ್ಲಿಲ್ಲ. ಅದು ಗುಂಡಿ ಮುಚ್ಚುವುದರಿಂದ ಹಿಡಿದು ನೀರಾವರಿ ಮತ್ತೊಂದರ ಬಗ್ಗೆ ಕೂಡ ಇವತ್ತು. ಆದರೆ ಪ್ರತಿನಿತ್ಯ ಪೇಪರ್ನಲ್ಲಿ ಫ್ರಂಟ್ ಪೇಜ್ ಪಬ್ಲಿಸಿಟಿ ಕೊಡುವಂಥದ್ದೇ ಅವರದ್ದು ಒಂದು ದೊಡ್ಡ ಕಾರ್ಯಕ್ರಮ ಆಗಿಬಿಟ್ಟಿದೆ. ಅದು ಅದಕ್ಕೆ ಇದಕ್ಕೆ ಅಂತಲ್ಲ, ಎಲ್ಲದಕ್ಕೂ ನೀವು ನೋಡಿ, ಪ್ರಜಾವಾಣಿಯಿಂದ ಹಿಡಿದು ಇಂಡಿಯನ್ ಎಕ್ಸ್ಪ್ರೆಸ್ಸಿಂದ ಹಿಡಿದು ವಿಜಯ ಕರ್ನಾಟಕದಿಂದ ಆ ಒಳಗಿನ ಪುಟ ತಿರುಗಿಸಬೇಕಷ್ಟೇ ನಾವು ನ್ಯೂಸ್ ನೋಡಬೇಕಾದ್ರೆ. ಫ್ರಂಟ್ ಪೇಜಲ್ಲಿ ಇವ್ರದ್ದೇ ಇಬ್ಬರ ಮುಖ. ಅದು ನೋಡಿ ನೋಡಿ ಜನನೂ ಬೇಸತ್ತಿದ್ದಾರೆ. ಈಗಿನ ವ್ಯವಸ್ಥೆ ಕೂಡ ಅದೇ ರೀತಿ ಆಗಿದೆ ಅಂತ ಹೇಳುವಂಥದ್ದು ನಾವು ಕಂಡಿದ್ದೇವೆ. ನ್ಯಾಷನಲ್ ಹೆರಾಲ್ಡ್ ಅವರದ್ದೇ ಒಂದು ಪತ್ರಿಕೆ ಆದ ಕಾರಣ ಈಗಾಗಲೇ ಅದಕ್ಕೆ ಬೇಕಾದಂಥ ಹಣ ಸಂಗ್ರಹ ಮಾಡಲಿಕ್ಕಿರುವಂಥ ರಾಜ್ಯಗಳು ಭಾರಿ ಕಡಿಮೆ. ಕಾಂಗ್ರೆಸ್ ಆಡಳಿತ ಇರುವಂಥ ರಾಜ್ಯದಿಂದ ಅದಕ್ಕೆ ಹೆಚ್ಚು ಹೆಚ್ಚು ಹಣವನ್ನು ಕೊಟ್ಟು ಅದರಲ್ಲಿ ಪಬ್ಲಿಸಿಟಿ ಮಾಡುವಂಥದ್ದು. ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯಲ್ಲಿ ಭಾರಿ ದೊಡ್ಡ ಸರ್ಕ್ಯುಲೇಷನ್ ಇದೆ ಅಂತ ನನಗೇನು ಅನ್ನಿಸ್ತಾ ಇಲ್ಲ. ಆದರೆ ಅದಕ್ಕೆ ಕೊಡುವಂಥ ದುಡ್ಡು ನೋಡಿದರೆ ಒಂದು ರೀತಿಯಲ್ಲಿ ರಾಜ್ಯದ ಆ ಬೊಕ್ಕಸದಿಂದ ಕಾಂಗ್ರೆಸ್ ಪಾರ್ಟಿಯ ಪತ್ರಿಕೆಗೆ ಕೊಡುವಂಥ ಒಂದು ವ್ಯವಸ್ಥೆ ಆಗ್ತಾ ಇದೆ. ಇದು ಸರಿಯಲ್ಲ ಅಂತ ಹೇಳುವಂಥದ್ದನ್ನು ನಾವು ಕಡಾಖಂಡಿತವಾಗಿ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೀವಿ.
ಇನ್ನು ಒಂದು ಪ್ರಮುಖವಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಯಾರು ಪಕ್ಷವನ್ನ ಬೇರೆ ಬೇರೆ ಕಾರಣದಿಂದ ಬಿಟ್ಟು ಹೋಗಿದ್ರು ಅವೆಲ್ಲವರನ್ನ ಅನ್ಕಂಡೀಷನಲ್ ಆಗಿ ತೆಗೆದುಕೊಳ್ಳಲಿಕ್ಕೆ ರಾಜ್ಯ ಕೋರ್ ಕಮಿಟಿ ಅವರು ಪರವಾನಗಿ ಕೊಟ್ಟಿದ್ದಾರೆ. ಅವರು ಅನ್ಕಂಡೀಷನಲ್ ಆಗಿ ಬರ್ಲಿಕ್ಕೆ ಯಾರಿದ್ದಾರೆ ಅವರೆಲ್ಲರೂ ನಾವು ಇನ್ನೊಂದ್ಸಲ ಬಾಗಲಕೋಟದಲ್ಲಿ ಕುತ್ಕೊಂಡು ಚರ್ಚೆ ಮಾಡಿ ಅವ್ರನ್ನೆಲ್ಲ ಪಕ್ಷಕ್ಕೆ ತೆಗೆದುಕೊಳ್ಳುವಂತ ಕೆಲಸವನ್ನು ನಾವು ಮಾಡ್ತೇವೆ.
ರೈಟ್.